ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back my channel Sakhi Samrudhi achieve Kannada ಬ್ಲ್ಯಾಕ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಆರೋಗ್ಯವಾಗಿರಿ. ಆರೋಗ್ಯ ಅನ್ನೋದೇ ಮನುಷ್ಯಂಗೆ ತುಂಬ ಮುಖ್ಯ. ಅದೊಂದು ಚೆನ್ನಾಗಿದ್ರೆ ಅಂದರೆ ನಾವು ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮ ಮನೆಯವ್ರದ್ದು ಬರ್ತಡೇ ಇದೆ, ಅದಕ್ಕೆ ನನ್ನ ಮಗಳು ಒಂದು ಗ್ರೀಟಿಂಗ್ ಕಾರ್ಡ್ ಮಾಡಬೇಕು ಅಂತಂದ್ಬಿಟ್ಟು ಮಾಡೈತೆ. ನೋಡಿ, ಏನು ಕಂದಮ್ಮ ನೀನು ಮಾಡಿರೋದು?
ಪಪ್ಪನ ಬರ್ತಡೇಗೆ ಗ್ರೀಟಿಂಗ್ ಕಾರ್ಡ್.
ಹೌದಾ? ಇದೇನಿದು? ಏನೋ ಗೊಂಬೆಗಳು ಬಿಡಿಸಿದ್ಯಾ?
ಅದು ಲೆಟರ್ ಬರೆದಿದ್ದೀನಿ.
ಹ್ಞೂ. ಇದು ಏನು ಬಾಯಿ ಮತ್ತು ಬೇಬಿ? ಏನು ಮ್ಯಾಜಿಕ್ ಮಾಡ್ತಾ ಇದೆಯಾ?
ಕಿರೀಟ ಅದ ಮೇಲೆ ಪಪ್ಪನ ತಲೆಗೆ ಹೋಗ್ಬಿಟ್ಟು ಇಕ್ಕುತ್ತೆ ಆ ಗರ್ಲ್.
ಹೌದಾ? ಅಗರ್ಲ್ ಯಾರು?
ನಾನು.
<laughs> ಅದು ಪಪ್ಪನಾ?
ನಮ್ಮಪ್ಪ ಸೂಪರ್ ಹೀರೋ ಅದಕ್ಕೆ.
ಹೌದಾ? ಮೆಟ್ಲತ್ಕೊಂಡು ಹೋಗಿ ಪಪ್ಪನ ತಲೆ ಮೇಲೆ ಕಿರೀಟ ಇಡ್ತಾ ಇದೆಯಮ್ಮ. ಸೂಪರ್ ಕಂದ, ತುಂಬ ಚೆನ್ನಾಗಿ ಮಾಡಿದ್ಯಾ. ಪಪ್ಪಂಗೆ ನಿಜವಾಗ್ಲೂ ಇಷ್ಟ ಆಗತ್ತೆ.
Thank you mummy.
ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ತಾರೆ. ಇದು ನನ್ನ ಮಗ ಬಿಡಿಸಿದ್ದಾನೆ. ಅವನು ಅವರಪ್ಪನ ಫೋಟೋ ಬಿಡಿಸಿದ್ದಾನೆ. ಕೈಯೇ ಬಂದಿಲ್ಲ. ಏನು ಮಗನೇ ಕೈಯೇ ಬಂದಿಲ್ಲ ಅಂತ ಅಂದರೆ, ಏನು ಮಗನೇ ಕೈಯೇ ಬಂದಿಲ್ಲ?
ಅದು ಬಂದು ಬಿಡ್ಸೋಕ್ಕಾಗಿಲ್ಲ.
<laughs> ಬಿಡ್ಸೋಕ್ಕಾಗಲಿಲ್ವಾ? ಬಿಡ್ಸೋಕ್ಕಾಗಲಿಲ್ಲ ಅಂತ ಬರೋದಿಲ್ಲ. ನನ್ನ ಮಗಳು ಇಷ್ಟಷ್ಟೇ ಫ್ರೆಂಡ್ಸ್ ಚೆನ್ನಾಗಿ ಮಾಡೋದು ಅಂತ ಅಂದರೆ ಏನು ಹೇಳಿ, ಡ್ರಾಯಿಂಗ್ ಮಾಡೋದು, ಬರೆಯೋದು, ಓದ್ಕೊಳೋದು, ಅದರಲ್ಲಿ ಯಾವುದೂ ಟೆನ್ಷನ್ ಇಲ್ಲ. ಓದ್ಕೊಳಲ್ಲ, ಬರೀತಾ ಇಲ್ಲ, ಇದು ಯಾವುದೂ ಇನ್ನೇನು ನನಗೆ ಎಲ್ಪ್ ಮಾಡೋದಿಲ್ಲ ಫ್ರೆಂಡ್ಸ್. ನನ್ನ ಮಗ ಮಾತ್ರ ಇದೆಲ್ಲ ಫಸ್ಟು ಚೆನ್ನಾಗಿ ಮಾಡೋನು, ಅವನ್ನ ಹಾಳು ಮಾಡಿ ಇಟ್ಟಿದ್ಬಿಟ್ಟಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡೋನು ಗೊತ್ತಾ? ಯಾವಾಗಲೂ ಡ್ರಾಯಿಂಗ್ ಮಾಡ್ತಿರೋನು ಕುತ್ಕೊಂಡು. ನಾನು ಒಂದು ದಿವಸ ಏನು ಮಾಡಿದೆ, ಯಾವಾಗಲೂ ಡ್ರಾಯಿಂಗ್ ಮಾಡ್ತಿರ್ತೀಯ ಇಲ್ಲ ಕಾರ್ಟೂನ್ಸ್ ನೋಡ್ತಿರ್ತೀಯ ಮಗನೇ, ಈ ಥರನೇ ಯಾವಾಗಲೂ ಮಾಡ್ಕೊಂಡಿರಬಾರ್ದು ನೀನು, ಸ್ವಲ್ಪ ಇದು ಕ್ರಿಕೆಟ್ ಏನಾದರೂ ನೋಡು ಆ ಥರ ಹೇಳ್ಬಿಟ್ಟು ಅವ್ನು 2 ಇಯರ್ಸ್ ಬ್ಯಾಕು ಕ್ರಿಕೆಟ್ ನೋಡೋದು ಪ್ರಾಕ್ಟೀಸ್ ಮಾಡ್ಕೊಂಡ ಫ್ರೆಂಡ್ಸ್. ಹಾಲಿಡೇ ಸ್ಕೂಲ್ ಸಮ್ಮರ್ ಡೇಯಲ್ಲಿ ಅವಾಗಿಂದ ಇಟ್ಕೊಬಿಟ್ಟ ಯಾವಾಗಲೂ ಕ್ರಿಕೆಟು. ಇವಾಗಲೂ ಅಷ್ಟೇ, ಯಾವತ್ತೇ ಕ್ರಿಕೆಟ್ ಬಂದರೂ ಅವ್ನು ನೋಡಲೇಬೇಕು. ಓದ್ಕೊಳ್ತಾನೆ, ಬರ್ಕೊಳ್ತಾನೆ, ಒಟ್ನಲ್ಲಿ ಕ್ರಿಕೆಟು ನೋಡಬೇಕು. ಕ್ರಿಕೆಟ್ ನೋಡಬೇಕು ಅಂತ ಅಂದರೆ ಅವನು ಕರೆಕ್ಟಾಗಿ ಅದನ್ನೆಲ್ಲ ಮಾಡ್ತಾನೆ. ನೋಡಬೇಡ ಕಣೋ ನೀನು, ಚೆನ್ನಾಗಿ ಓದ್ಕೊಳ್ಳೋ ಅಂದರೆ, ನಾನು ಸುಮ್ಮನೆ ಇದ್ದೋನ್ನ ಕ್ರಿಕೆಟ್ ನೋಡು ನೋಡು ಅಂತ ಹೇಳಿದ್ದು ನೀವೇ ಅಲ್ವಾ ಮಮ್ಮಿ, ಇವಾಗ ಕ್ರಿಕೆಟ್ ನೋಡ್ತೀನಿ ಅಂತ ಅಂದರೆ ನೋಡೋಕ್ಕೆ ಬಿಡೋದಿಲ್ಲ ಅಂತ ಅಂತೀರಾ ಅಂತ ಹೇಳ್ತಾನೆ. ಆವಾಗ ಒಂದೊಂದ್ಸಲ ಯಾಕಪ್ಪ ನಾನು ಹೇಳ್ದೆ, ನನ್ನ ಮಗನ್ನ ಕ್ರಿಕೆಟ್ ನೋಡೋಂಗೆ ಹಾಳು ಮಾಡ್ಬಿಟ್ನಾ ಅಂತ ಅನಿಸುತ್ತೆ ಒಂದೊಂದ್ಸಲ. ಇಲ್ಲ ಅದೇನೋ ಒಳ್ಳೇದೇ ಬಿಡು, ನೋಡಿದ್ರು ನೋಡಲಿ, ಯಾಕೆಂದರೆ ಹೊರ್ಗಡೆ ಎಲ್ಲೂ ಹೋಗಲ್ಲ ನನ್ನ ಮಕ್ಕಳು ಆಟ ಆಡೋದಕ್ಕೆ, ಮನೇಲೇ ಇರ್ತಾರೆ. ಮನೇಲೇ ಬಾಲು ಬ್ಯಾಟ್ ತೊಗೊಂಡು ಯಾವಾಗಾದರೂ ವೀಡಿಯೋ ಮಾಡ್ತೀನಿ ಹಾಕ್ತೀನಿ ಫ್ರೆಂಡ್ಸ್. ಮನೇಲೆಲ್ಲ ಆಟ ಆಡ್ತಾನೆ, ಮೂಲೆ ಮೂಲೆಗೂ ಹಾಕ್ತಾನೆ ಬ್ಯಾಟು ಬಾಲ್ನ, ಆ ಥರ ಮಾಡ್ತಾನೆ.
ಹೋಗಿ ಆಚೆ ಆಟ ಆಡು ಅಂತ ಅಂದರೆ ಆಟ ಆಡೋದಿಲ್ಲ. ಅವನಿಗೆ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಆಸೆ ಆಗ್ಬಿಟ್ಟೈತಿ ಈಗ. ನನಗೆ ಅದು ಇಷ್ಟ ಇಲ್ಲ ನನ್ನ ಮಗ ಕ್ರಿಕೆಟ್ ಪ್ಲೇಯರ್ ಆಗೋದು. ಹಂಗೂ ಏನಾದರೂ ರೋಡಲ್ಲಿ ಅಂಗಡಿಗಳ್ಗೆ ಹೋಗ್ಬೇಕಾದ್ರೆ ಯಾವುದಾದ್ರೂ ಮಕ್ಕಳು ಆಟ ಆಡ್ತಿದ್ರೆ ಅವ್ರ ಹತ್ರ ಕೇಳ್ಬಿಟ್ಟು ಇಸ್ಕೊಂಡು ಕೊಡ್ತೀನಿ. ನನ್ನ ಮಗ ಒಂದೇ ಒಂದು ಬಾಲ್ ಹಾಕ್ತಾನೆ, ಬ್ಯಾಟ್ ಹಾಕ್ರೋ ಒಂದು ಸ್ಕೋರ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಅವ್ನಿಗೆ ಅದು ತುಂಬ ಖುಷಿ ಆಗುತ್ತೆ. ನಾನು ಹೊರಗಡೆ ಕರ್ಕೊಂಡು ಹೋದಾಗ ಯಾವುದಾದ್ರೂ ಮಕ್ಳ ಜೊತೆ ಆಟ ಆಡೋಕ್ಕೆ ಬಿಟ್ಟರೆ ಅಂದರೆ ಈ ಥರ ಮನೇಲಿ ಬೆಳಗ್ಗೆ ಆದರೆ ಸಾಯಂಕಾಲ ಹೆಂಗಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಕೆಲಸ. ಯಾಕೆ ಅಂತ ಅಂದರೆ ಏನು ಮಾಡೋದಿಲ್ಲ ಮಕ್ಕಳು, ಪ್ರತಿಯೊಬ್ಬರು ಏನು ಮಾಡ್ಕೊಂಡು ಕೊಡೋದಿಲ್ಲ ಮಕ್ಕಳು, ಎಲ್ಲನೂ ನಾನೇ ಮಾಡಬೇಕು. ಅವರು ಹೆಂಗೆ ಅಂದರೆ ನನ್ನ ಮಗ ಆದರೂ ಸ್ವಲ್ಪ ಏನಾದರೂ ಹೇಳಿ ನಮ್ಮ ಮಮ್ಮಿ ಮಗ ಸ್ಕೂಲ್ಗೆ ಹೋಗೋಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾನೆ. ಒಂದು ವಾಟರ್ ಬಾಟಲ್ಗೆ ನೀರು ತುಂಬ್ಕೊಳೋದು, ನ್ಯಾಪ್ಕಿನ್ ಹಾಕ್ಕೊಳೋದು, ಲಂಚ್ ಏನು ಮಾಡಿದರೆ ಅದಕ್ಕೆ ಸ್ಪೂನ್ ತೊಳೆದ್ಬಿಟ್ಟು ಹಾಕ್ಕೊಳೋದು, ಈ ಥರ ಎಲ್ಲ ಮಾಡ್ತಾನೆ. ನನ್ನ ಮಗಳೈತಲ್ಲ ಅದೇನೂ ಮಾಡೋದಿಲ್ಲ. ಅದೇ ಹೇಳಲ್ವಾ, ಓದೋದು ಬರೆಯೋದು ಡ್ರಾಯಿಂಗು ಇದರಲ್ಲೆಲ್ಲ ಫುಲ್ಲು ಇದ್ದಾಳೆ. ಮನೇಲಿ ಏನು ಹೆಲ್ಪ್ ಮಾಡೋದಿಲ್ಲ. ಬೇಕಾದ್ರೆ ಅವಳದೇ ಎಲ್ಲ ಬಿಟ್ಬಿಟ್ಟು ಹೊಂಟೋಗ್ತಾಳೆ, ಸರಿನಾ? ಹಾಲು ಕುಡಿಯೋದ, ಒಂದೊಂದ್ಸಲಿ ನೀರು ಬಾಟ್ಲು ಬಿಟ್ಬಿಟ್ಟು ಹೋಗೋದು, ಜಾಮೆಟ್ರಿ ಬಾಕ್ಸ್ ಬಿಟ್ಬಿಟ್ಟು ಹೋಗೋದು, ಸರಿನಾ ಫ್ರೆಂಡ್ಸ್? ಅಷ್ಟು ಇದು ಮಾಡುತ್ತೆ. ಒಂದೊಂದ್ಸಲಿ ಕೋಪ ಬಂದ್ಬಿಡುತ್ತೆ. ಆದರೂ ಪಾಪ ಹೋಗ್ಲಿ ಬಿಡು, ಹೆಣ್ಮಕ್ಳಿಗೆ ಏನೂ ಬೈಬಾರ್ದು. ಇವಾಗ ಹಂಗಿರ್ತಾರೆ, ದೊಡ್ಡೋರು ಆಯ್ತಾ ಆಯ್ತಾ ಜವಾಬ್ದಾರಿ ಬರಬೇಕಲ್ವಾ. ನಾನು ಅವ್ರಿಗೆ ಯಾಕೆ ಹೇಳ್ತೀನಿ ಅಂದರೆ ಮಾಡು ಮಾಡು ಅಂತ. ಇವತ್ತು ಚಿಕ್ಕ ಹುಡುಗಿ ಇದ್ದಾಳೆ, ಮುಂದಕ್ಕೆ ದೊಡ್ಡೋಳಾಗ್ತಾಳೆ, ಅವಳಿಗೆ ಸ್ವಲ್ಪ ಜವಾಬ್ದಾರಿ ಏನಾದ್ರು ಬರುತ್ತೆ. ಇವತ್ತಿಂದ ಸುಮ್ಮನೆ ಇದ್ಬಿಟ್ರೆ ಅಂದರೆ ನಾಳೆ ದಿವಸ ಅವಳಿಗೆ ಕಷ್ಟ ಆಗುತ್ತೆ. ಏಕ್ದಮ್ಮು ಅವಳದೇ ಆದ ಅವಳಿಗೆ ಕೆಲಸಗಳು ಮಾಡ್ಕೊಳೋ ಅಂತ ಇದು ಬಂದಾಗ, ಟೈಮ್ ಬಂದಾಗ ಅವಳಿಗೆ ಇದಾಗುತ್ತಾ. ಅದಕ್ಕೆ ಹೋದರು ಮಕ್ಕಳು ಸ್ಕೂಲ್ಗೆ. ಇವಾಗ ಎಷ್ಟಾಗಿದೆ ಗೊತ್ತಾ? 1:45 ಆಗಿದೆ. ಅವ್ರು ಹೋದ್ಮೇಲೆ ಬೆಳಗ್ಗೆ ಟಿಫನ್ಗೆ ದೋಸೆ ಚಟ್ನಿ ಎಲ್ಲ ಮಾಡಿದೆ. ಮತ್ತು ಸಾಂಬಾರು ಪುಡಿ ಬೀಸಿದ್ವಲ್ಲ, ಅದು ಟೇಸ್ಟ್ ಯಾವ ಥರ ಇರುತ್ತೆ ಅಂತ ನೋಡೋಣ ಅಂತ ಹುರುಳಿಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡಿ ನಮ್ಮ ಮನೇಲಿ ಲಂಚ್ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಅವ್ರು ಹೋದರು ಡ್ಯೂಟಿಗೆ. ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಇವರು ಕಸ್ಟಮರು ಒಂದು ಸೀರೆ ಕೊಟ್ಟಿದ್ದಾರೆ, ಅದನ್ನು 5 o'clock ಕೊಡಬೇಕು. ಇನ್ನೊಂದು 3 ಅವರ್ ಇದೆ, ಅಷ್ಟೊತ್ತಿಗೆ ನಾನು ಮಾಡಿಬಿಟ್ಟು ಕೊಡಬೇಕು. 110 ಎಳೆ ದಾರನ ಮಕ್ಕಳದು ಪ್ಯಾಡ್ ಬರುತ್ತಲ್ವ, ಎಕ್ಸಾಮ್ ಪ್ಯಾಡು, ಅದಕ್ಕೆ ವೈಂಡ್ ಮಾಡ್ಕೊಂಡಿದ್ದೀನಿ. 100 ಎಳೆ, 120, 110 ಎಳೆ, 110 ಎಳೆ 3 ಟೈಮ್ಸ್ ಮಾಡ್ಕೊಳ್ತೀನಿ ಒಂದೊಂದು ಕಲರಲ್ಲಿ. 6 6 ಆ ಥರದ್ದು ಬರುತ್ತೆ, 6 ಆದರೂ ಸರಿ ಹೋಗುತ್ತೆ ಸ್ಯಾರಿಗೆ. ಆ ಥರ ಕಟ್ಟಿ ಇದು ಮಾಡ್ತೀನಿ. ಇನ್ನೂ ತುಂಬ ಬಟ್ಟೆ ಇದೆ, ಇನ್ನೊಂದು ತಿಂಗಳು ಅಷ್ಟೊಂದು ಇರುತ್ತೆ. ಕಾರ್ತಿಕ್ ಮಾಸ ಇದೆ, ಮದುವೆ ಸೀಸನ್ ಇದೆಯಲ್ಲ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇದೆ. ಅದರಿಂದ ನೋಡಿ ನನ್ನ ಡೈಲಿ ರೋಟೀನ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಹೋಗ್ಬಿಡುತ್ತೆ. ಇನ್ನು ಕುಚ್ಚು ಹಾಕುವಷ್ಟೊತ್ತಿಗೆ ಆಗುತ್ತೆ, ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. ಇನ್ನು ಅವ್ರಿಗೊಂದು ಸ್ವಲ್ಪ ಏನಾದರೂ ನೋಡ್ಕೋಬೇಕಲ್ವ, ನೋಡಿಬಿಟ್ಟು ಇನ್ನು ನನ್ನ ಮನೆ ಅಡುಗೆ ಮಾಡೋದು, ರಾತ್ರಿಗೆ ಮತ್ತೆ ಪಾತ್ರೆ ತೊಳೆಯೋದು, ಅದು ಇದು ಮುಗ್ದೇ ಹೋಗುತ್ತೆ. ಬೆಳಗ್ಗೆ ಆದರೆ ಸಾಯಂಕಾಲ ಯಾಕಪ್ಪ ಆಗ್ಬಿಡುತ್ತೆ ಅನಿಸ್ಬಿಡುತ್ತೆ. ಒಂದೊಂದ್ಸಲ ಟೈಮ್ ಹೋಗ್ತಿರುತ್ತೆ, ಕೆಲಸ ಆಗ್ತಿರಲ್ಲ. ಒಂದೊಂದ್ಸಲ ರಾತ್ರಿ ಮಲಗಿದಾಗ ಬೆಳಗ್ಗೆ ಯಾಕಪ್ಪ ಆಗುತ್ತೆ ಅಂತ ಅನ್ನೋ ಥರ ಆಗ್ಬಿಡುತ್ತೆ.
ನೋಡಿ, ಆರೆಳೆ ದಾರ ಮಾಡ್ಕೊಳ್ತಾ ಇದ್ದೀನಿ ಎರಡು ಟ್ಯೂಬ್ಗೂ. ಯಾರಾದರೂ ಕಲಿಯೋರು ಆಸಕ್ತಿ ಇರೋರು, ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಚೈನ್ ಹಾಕೋದು ಮತ್ತು ಆರೆಳೆ ದಾರ ಮಾಡೋದೆಲ್ಲ ತೋರಿಸ್ಕೊಂಡು ಕೊಟ್ಟಿದ್ದೀನಿ. ನಿಮ್ಮ ಸ್ಯಾರಿಗಾದರೂ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನನ್ನ ವಿಡಿಯೋ ಅಷ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಹಾಕಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಬೇಕು. ಆರೆಳೆ ದಾರ ಮಾಡ್ಕೊಳ್ತಾ ಇದ್ದೀನಿ. ಆರೆಳೆ ದಾರ ಮಾಡ್ಕೊಂಡು ಮತ್ತು ಇದು ಇವಾಗ ಇದು ಚೈನ್ ಹಾಕಬೇಕು. ಬೇಬಿ ಕುಚ್ಚು ಅಂದರೆ ಚುಚ್ಚಿ ಸ್ಯಾರಿಗೆ ಮಾಡೋದಲ್ಲ, ಚೈನ್ ಹಾಕ್ಬಿಟ್ಟು ಮಾಡೋದು. ಅದನ್ನು ತೋರಿಸ್ತೀನಿ ನೋಡಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಅಕಸ್ಮಾತಾಗಿ ಹಳೆ ವಿಡಿಯೋ ನೋಡಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅದನ್ನು ಇದೆ ಮಾಡ್ಕೊಳ್ಳಿ. ನನ್ನ ಮಗಳು ಗಿಫ್ಟ್ ಇಷ್ಟ ಆಗಿದ್ರೆ ಅಂದರೆ ಒಂದು ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಹಾಕಿ, ನಿಮ್ಮ ಮನೆಯಲ್ಲೂ ಮಕ್ಕಳು ಇದೇ ಥರನೇ ಮಾಡ್ತಾರೆ ಅಂತ. ಅವಳಂಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಬರಲಿ ಮತ್ತು ಬರ್ತಡೇ ಬರಲಿ ಯಾವಾಗಲೂ ಬರ್ದು ಬರ್ದು ಕೊಡ್ತಿರ್ತಾರೆ ಲೆಟರ್ನ. ಅವರಪ್ಪ ಅಂತೂ ಮಡ್ಕೊಂಡಿದ್ದಾರೆ, ಯಾವುದೂ ಕಳೆದಿಲ್ಲ. ನಾನು ಅಷ್ಟೇ ಯಾವುದೂ ಕಳೆದಿಲ್ಲ. ನನ್ನ ಮಗನಿಗಿಂತ ನನ್ನ ಮಗಳೇ ಜಾಸ್ತಿ ಆ ಥರ ಎಲ್ಲ ಮಾಡೋದು. ನನ್ನ ಮಗ ಏನೂ ತಲೆ ಕೆಡಿಸ್ಕೊಳೋದಿಲ್ಲ, ಒಂದು ವಿಶ್ ಮಾಡ್ತಾನೆ, ಸುಮ್ಮನೆ ಆಗೋಯ್ತಾನೆ. ಯಾವುದಾದ್ರೂ ಒಂದು ಸಿಂಪಲ್ಲಾಗೆ ಬಿಡ್ತಾನೆ. ಅವಳೇನೋ ಮಾಡ್ತಾವಳಲ್ಲ ಅನ್ನೋ ಒಂದು ಬಲವಂತಕ್ಕೆ ಮಾಡ್ತಾನೆ ಅಷ್ಟೇ ಹೊರತು ಅವನು ಯಾವುದು ತಲೆ ಕೆಡಿಸ್ಕೊಂಡು ಅವಳಿಗಿಂತ ಚೆನ್ನಾಗಿ ಮಾಡಬೇಕು ಅಂತ ನಾನೇನು ಅವ್ನು ಮಾಡೋಕ್ಕೆ ಹೋಗೋದಿಲ್ಲ. ಗಂಡು ಮಕ್ಕಳೇ ಅಷ್ಟೇ ಅನಿಸುತ್ತಲ್ವ, ಅವರು ಏನೂ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಜಾಸ್ತಿ ಮನಸ್ಸಲ್ಲೇ ಮಾಡ್ಕೊಳ್ತಾರೆ. ಹೆಣ್ಮಕ್ಳೇ ಜಾಸ್ತಿ ತೋರಿಸ್ಕೊಳೋದು ಪ್ರೀತಿನ ತೋರಿಸ್ಕೊಬಿಡ್ತಾರೆ. ಮತ್ತು ಕೋಪ ಮಾಡ್ಕೊಳೋದು ಅವರೇ, ಬೈಕೊಳೋದು ಅವರೇ. ಗಂಡು ಮಕ್ಕಳು ಅಷ್ಟು ಪ್ರೀತಿನೂ ತೋರಿಸೋದಿಲ್ಲ, ಅವ್ರ ಕೋಪನೂ ತೋರಿಸೋದಿಲ್ಲ, ಶಾಂತವಾಗಿರ್ತಾರೆ. ಗಂಡು ಮಕ್ಳಿಗೂ ಹೆಣ್ಮಕ್ಳು ಮನಸ್ಥಿತಿಗೂ ತುಂಬ ಚೇಂಜ್ ಇದೆ ಫ್ರೆಂಡ್ಸ್. ನನ್ನ ಮಗಳು ನನ್ನ ಮಗ ಮನಸ್ಥಿತಿ ನೋಡಿದ್ರೆ ನಾನು ಅದನ್ನೇ ಯೋಚನೆ ಮಾಡ್ತೀನಿ, ಅವರಿಬ್ಬರು ಯೋಚನೆಗಳೇ ಬೇರೆ ಬೇರೆ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇದು ಚೈನ್ ಹಾಕ್ತೀನಿ. ಚೈನ್ ಹಾಕ್ಬಿಟ್ಟು ಅವರಿಗೆ ಕುಚ್ಚು ಕಟ್ಬಿಟ್ಟು ಕೊಡ್ತೀನಿ ನಾನು. ಬೇಬಿ ಕುಚ್ಚೆ ಅದು 4, ಇದು 4, ಈ ಥರ ಹಾಕ್ತೀನಿ ನಾನು. ಸ್ಯಾರಿ ಬಂದು ಪಿಂಕು ಮತ್ತು ಗ್ರೀನ್ ಕಲರ್ ಬಂದಿದೆ, ಆದ್ದರಿಂದ ಒಂದು ಪಿಂಕ್ ಕಲರ್ ಥ್ರೆಡ್ಡು ಮತ್ತು ಒಂದು ಗ್ರೀನ್ ಕಲರ್ ಥ್ರೆಡ್ಡು ಎರಡು ತೊಗೊಂಡಿದ್ದೀನಿ. ಎರಡು ಕಲರು ತೊಗೊಂಡಿದ್ದೀನಿ. ಸೆರಗು ಬಂದು ಗ್ರೀನ್ ಕಲರ್ ಪಿಂಕ್ ಕಲರ್ ಬಂದಿದೆಯಲ್ಲ, ಅದಕ್ಕೆ ನಾನು ಗ್ರೀನ್ ಕಲರ್ ಥ್ರೆಡ್ನ ಹಾರೆಳೆ ದಾರ ಮಾಡ್ಕೊಂಡಿದ್ದೀನಿ. ಏನಪ್ಪ ಇವ್ರ ಮುಖ ತೋರಿಸಲ್ಲ ಹಿಂಗೆ ಮಾಡ್ತಾರೆ ಅಂತನಾ, ನಾನು ಯಾವುದ್ರಲ್ಲೂ ಅದನ್ನ ತೋರಿಸ್ಕೋಬೇಕು ಮುಖ ಆ ಥರ ಎಲ್ಲ ಏನೂ ಅನ್ಸೋದಿಲ್ಲ. ನೋಡಿ ಈ ಥರ ಮಾಡ್ತಾಯಿದ್ದೀನಿ. ತೋರಿಸ್ಕೊಂಡು ಕೊಟ್ಟಿದ್ದೆ. ಲಾಕ್ ಮಾಡಬೇಕು, 4 ಚೈನ್ ಹಾಕೋದು, ಸ್ಯಾರಿಗೆ ಲಾಕ್ ಮಾಡೋದು.
ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಂಡು ಪಕ್ಕದಲ್ಲೇ ಹೋಗಿ ಒಂದು ದಾರ ಗ್ಯಾಪ್ ಕೊಟ್ಟು ಚುಚ್ಚಿ ಬ್ಯಾಕಿಂದ ಥ್ರೆಡ್ ಎಳ್ಕೊಂಡು ಫ್ರಂಟಿಗೆ ಬರಬೇಕು. ನೀಡಲ್ ಮೇಲೆ 3 ದಾರ ಇರುತ್ತೆ, ನೀಡಲ್ ಮೇಲೆ ದಾರ ಸುತ್ಕೊಂಡು ಬಂದು ಲಾಕ್ ಮಾಡೋದು. ಇಷ್ಟೇ ಫ್ರೆಂಡ್ಸ್, ಸ್ಯಾರಿ ಪೂರ್ತಿ ಇದೇ ಥರನೇ ಆಗುತ್ತೆ. ಚೆನ್ನಾಗಿ ಬಂದಿದೆ ಕುಚ್ಚು ನೋಡಿ. 4 ಚೈನ್ ಹಾಕೋದು, ಆ ಥರ ಮಾಡೋದು. ಅದು ಲಾಕ್ ಮಾಡಬೇಕಾದ್ರೆ ಸ್ಯಾರಿ ಜಾಸ್ತಿ ಲೂಸಾಗೂ ಇರಬಾರ್ದು, ಟೈಟಾಗಿ ಇರಬಾರ್ದು. ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ಇದು ಮಾಡ್ಕೋಬೇಕು. ಸ್ಯಾರಿ ಫುಲ್ಲು ಅದೇ ಥರನೇ ಬರುತ್ತೆ. ನೀವು ಟ್ರೈ ಮಾಡೋಂಗಿದ್ರೆ ಮಾಡಿ, ಇಲ್ಲ ಬೇಡಪ್ಪ ಅಂತ ಅಂದರೆ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಚೆನ್ನಾಗಿ ಬಂದಿದೆ ನೋಡಿ. ಕುಚ್ಚು ಕಟ್ತಾಯಿದ್ದೀನಿ ನಾನು. ದಾರ ಗಂಟು ಹಾಕಿರೋದು ಇದಕ್ಕೆ, ನೀಡಲಲ್ಲಿ ದಾರ ಸ್ಟಿಚ್ ಮಾಡಿಲ್ಲ. ನೀಡಲಲ್ಲಿ ದಾರ ಮಾಡಿದ್ರೆ ನಾನು ಫೆವಿಸ್ಟಿಕ್ ಹಾಕೋದಿಲ್ಲ. ಇದು ದಾರನ ಹಂಗೆ ಗಂಟು ಹಾಕಿದ್ದೀನಿ, ಒಂದು 5-6 ಟೈಮ್ಸು ಸುತ್ತಾಕ್ಬಿಟ್ಟು ಅದಕ್ಕೆ ಆ ನಾಟ್ ಬಿಚ್ಕೋಬಾರ್ದು ಅಂತ ಹಿಂದೆಗಡೆ ಗಮ್ಮ ಹಾಕಿದ್ದೀನಿ. ಅದು ಇವಾಗ ಇನ್ನೂ ಡ್ರೈ ಆಗಿಲ್ವಲ್ಲ, ಅದಕ್ಕೆ ವೈಟ್ ವೈಟ್ ಕಾಣ್ತಿದೆ. ಡ್ರೈ ಆದರೆ ಏನೂ ಕಾಣೋದಿಲ್ಲ, ಸ್ಯಾರಿಗೆ ಪಕ್ಕ ಇದಾಗತ್ತೆ ನೋಡಿ. ಸ್ಯಾರೀಲಿ ಕಾಪರ್ ಕಲರ್ ಝರಿ ಬಂದಿದೆ, ಅದಕ್ಕೆ ನಾನು ಕಾಪರ್ ಕಲರ್ ಥ್ರೆಡ್ಡೇ ಹಾಕಿದ್ದೀನಿ. ಚೇರ್ ಮೇಲೆ ಹಾಕ್ಕೊಬಿಟ್ಟು ಮತ್ತು ಥ್ರೆಡ್ದು ಟ್ರೈ ಬರುತ್ತಲ್ವ ವೆಯ್ಟ್ಗೆ, ಅದನ್ನು ಇಟ್ಟಿದ್ದೀನಿ. ಪಿಂಕ್ ಕಲರ್ 4 ಮತ್ತು ಗ್ರೀನ್ ಕಲರ್ 4 ಇದೇ ಥರ ಕಟ್ಟಿರೋದು. ಲಾಸ್ಟಲ್ಲಿ ಫೋಟೋ ಅದು ಬರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಪುಟ್ ಪುಟಾಣಿ ಕಟ್ಟಬೇಕು, ಒಂದು ಹಾಫ್ ಇಂಚು ಸಾಕು ಫ್ರೆಂಡ್ಸ್. ಅಷ್ಟು ಚಿಕ್ಕ ಚಿಕ್ಕದಾಗಿ ಬಂದರೆ ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರನೇ ಗಂಟು ಹಾಕ್ಕೋಬೇಕು. ಬಿಗಿಯ ಕೈಯಲ್ಲಿ ಇಟ್ಕೊಂಡು ಒಂದು 3 ಗಂಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಮಾಡಿ, ಒಂದು 10-15 ಮಾಡ್ಕೊಳ್ಳಿ. ಆವಾಗ ಒಂದು ಸ್ವಲ್ಪ ಹಿಂದೆಗಡೆ ಗಮ್ ಹಾಕಿ, ನಾವು ಮಾಡ್ತಿರೋ ಪ್ರತಿಯೊಂದಕ್ಕೂ ಹಾಕೊಂಡು ಹಾಕೊಂಡು ಹೋಗ್ಬೇಡಿ. ಆವಾಗ ಕಟ್ಟಬೇಕಾದ್ರೆ ಕೈಗೆಲ್ಲ ಮೆತ್ಕೊಬಿಡುತ್ತೆ. ಸ್ವಲ್ಪ ಬಿಡಿ, ಸ್ವಲ್ಪ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ, thank you for watching friends.